ಕ್ರೀಡೆ ಅಂದರೆ ಕೇವಲ ಮನೋರಂಜನೆ ಅಲ್ಲ, ಅದು ಶಿಸ್ತಿನ ಪಾಠ, ಒಗ್ಗಟ್ಟಿನ ಶಕ್ತಿ ಮತ್ತು ಆರೋಗ್ಯದ ಪ್ರತೀಕ. ಬಳ್ಳಾರಿ ನಗರದ ಕಂಟೋನ್ಮೆಂಟ್ನಲ್ಲಿರುವ ಎನ್ಸಿಸಿ ಮೈದಾನದಲ್ಲಿ ನಡೆದ ಈ ಬೃಹತ್ ಕ್ರಿಕೆಟ್ ಟೂರ್ನಮೆಂಟ್ ಜನಸ್ತೋಮದ ಚೀರಾಟ, ಆಟಗಾರರ ಪೈಪೋಟಿ ಮತ್ತು ಪ್ರತಿ ಕ್ಷಣವೂ ಉತ್ಸಾಹದಿಂದ ತುಂಬಿತ್ತು. ಆದರೆ ಈ ಯಶಸ್ಸಿನ ಹಿಂದೆ ಇದ್ದ ವೀರರು ಯಾರು ಗೊತ್ತೇ? ಅವರೇ ಬಳ್ಳಾರಿ ಹೆಲ್ತ್ ಸಿಟಿಯ ವೈದ್ಯರು. ಆಟಗಾರರ ಸುರಕ್ಷತೆಗಾಗಿ ಮೈದಾನದಲ್ಲೇ ತುರ್ತು ವೈದ್ಯಕೀಯ ತಂಡ ಸಜ್ಜಾಗಿತ್ತು. ಗಾಯ, ಅಸ್ವಸ್ಥತೆ ಅಥವಾ ತುರ್ತು ಪರಿಸ್ಥಿತಿ, ಹೆಲ್ತ್ ಸಿಟಿ ವೈದ್ಯರು ಕ್ಷಣಾರ್ಧದಲ್ಲಿ ಸ್ಪಂದಿಸಿದರು. ಅವರ ಸಿದ್ಧತೆ, ಸೇವಾ ಮನೋಭಾವ ಮತ್ತು ತ್ವರಿತ ಚಿಕಿತ್ಸೆ ಆಟಗಾರರಿಗೆ ಹೊಸ ಶಕ್ತಿ ನೀಡಿತ್ತು, ಆರೋಗ್ಯದ ಭದ್ರತೆಯ ಭರವಸೆ ನೀಡಿತ್ತು. ಈ ಟೂರ್ನಮೆಂಟ್ ಕೇವಲ ಕ್ರೀಡೆ ಅಲ್ಲ, ಇದು ಆರೋಗ್ಯ ಮತ್ತು ಸ್ಪಂದನೆಯ ಸಮರತೆ. ಬಳ್ಳಾರಿ ಹೆಲ್ತ್ ಸಿಟಿ ತನ್ನ ಸೇವೆ ಮೂಲಕ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಅವರು ಕೇವಲ ವೈದ್ಯಕೀಯ ಸಂಸ್ಥೆಯಲ್ಲ, ಅವರ ಜೀವನದ ನಂಬಿಕೆ. ಬ್ಯೂರೋ ರಿಪೋರ್ಟ್, ಅಸ್ಲಾಂ ಭಾಷಾ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಬಳ್ಳಾರಿ.
ನಾನು ಲೆಫ್ಟಿನೆಂಟ್ ಕರ್ನಲ್ ಡಾಕ್ಟರ್ ಶಶಿಕಲಾ ಹೊನ್ನಳ್ಳಿ ಅಂತ. ನಾನು sports dentist. I am working with Bellary Health ಸಿಟಿಯಿಂದ ಬಂದಿದ್ದೀವಿ ನಾವು ಒಂದು ಟೀಮ್. ಇಲ್ಲಿ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ, ಸ್ಪೋರ್ಟ್ಸ್ ಇವೆಂಟ್. ಅದಕ್ಕಾಗಿ ನಮ್ಮನ್ನ ಕರೆಸಿದ್ದಾರೆ ಇಲ್ಲಿ ಹೆಲ್ತ್ ಚೆಕಪ್ಗೆ. ನಮ್ ಕ್ಯಾಂಪ್ ಎಲ್ಲ ಅಲ್ಲಿ ಸೆಟಪ್ ಮಾಡಿದೀವಿ. ಇದು ಭಾವಸಾರ ಕ್ಷತ್ರಿಯ ಸಮಾಜ ಬಳ್ಳಾರಿ ಅವರು ಆರ್ಗನೈಸ್ ಮಾಡಿರೋದು. ಸಿಕ್ಸ್ಟೀನ್ ಡಿಸ್ಟ್ರಿಕ್ಟ್ಸ್ ಇಂದ ಒಂದು ಟೀಮ್ ಬಂದಿದೆ ಇಲ್ಲಿ, athletes. Total two fifty six athletes ಇದ್ದಾರೆ ಇಲ್ಲಿ. ಅವರು ಬೆಳಗ್ಗೆಯಿಂದ ಕ್ರಿಕೆಟ್ ಆಡ್ತಾ ಇದ್ದಾರೆ. ಇವತ್ತು ನಾಳೆ ಎರಡು ದಿನದ ಇವೆಂಟ್ ಇದು. ಇವ್ರ total health cover plus specially dental sports dentistry ಸಲುವಾಗಿ ನಾವು ಇಲ್ಲಿ ನಮ್ ಕ್ಯಾಂಪ್ ಹಾಕೊಂಡಿದೀವಿ. ನಾವಿಲ್ಲಿ ಪ್ರೆಸೆಂಟ್ ಇದ್ದೀವಿ.